ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು ಟಾಪ್ ಪ್ಲೇಯರ್ ಮತ್ತು ಟಾಮ್ ಕರನ್ ಅವರು ಬೆಂಕಿ ಆಟ ಆಡಿದ್ರೆ ಅಂತ ಹೇಳ್ಬೇಕು. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಒಳ್ಳೆ ಫಾರ್ಮ್ಗೆ ಬಂದಿದ್ದಾರೆ ಪ್ರಾಕ್ಟೀಸ್ ಮ್ಯಾಚ್ ಅಂತ ಹೇಳ್ಬೇಕಾದ್ರೆ ಎಲ್ ಎಸ್ ವಿರುದ್ಧ ಯಾವ ರೀತಿ ಆಡ್ತಾರೆ ಅಂತ ಕಾದ್ ನೋಡಬೇಕು. ಹಾಗಾದ್ರೆ ಯಾವ ರೀತಿ ಆಟ ಆಡ್ತಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಈ ವರ್ಷ I P L ಶುರು ಆಗೋಕ್ಕಿಂತ ಮುಂಚೆ ನಾವಂತ ನಮ್ಮ ಬ್ಯಾಟಿಂಗ್ ಲೈನಪ್ಪ ಒಗ್ದಿದ್ದ ಒಗ್ದಿದ್ದ ಅಂತ ಹೇಳ್ಬೇಕು. ಯಾಕಂದ್ರೆ ಆ ರೀತಿ ಬ್ಯಾಟಿಂಗ್ ಲೈನಪ್ ಇದೆ ಅಂತ ನಮಗೊಂದು ತುಂಬ ಖುಷಿಯಾಗಿದೆ ಅಂತ ಹೇಳ್ಬೇಕು. ಆದರೆ ಬ್ಯಾಟ್ಸ್ಮನ್ಗಳ ಫಾರ್ಮ್ ನೋಡ್ತು ಅಂತಾರೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ಬೇಕು. ಗ್ಲೆನ್ ಮ್ಯಾಕ್ಸ್ವೆಲ್ ಒಳ್ಳೆ ಫಾರ್ಮಲ್ಲಿ ಇದ್ರು I P L ಶುರು ಆಗೋಕ್ಕಿಂತ ಮುಂಚೆ, ಆದರೆ I P ಎಲ್ಲಿ ಯಾವುದೇ ರೀತಿಯ ಅಂತ ಹೇಳ್ಕೊಂತ ಪ್ರದರ್ಶನ ನೀಡಿಲ್ಲ ಅಂತ ಹೇಳ್ಬೇಕು. ಮತ್ತು ಕ್ಯಾಮರನ್ ಗ್ರೀನ್ ಅವರು ಕೂಡ ಅಷ್ಟೊಂದು ಅತ್ಯುತ್ತಮವಾದ ಫಾರ್ಮಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೇಕು. ಮತ್ತು ರಜತ್ ಪಟ್ಟಿದಾರ್ ಅವರು ಕೂಡ ಅಷ್ಟೊಂದು ಬ್ಯಾಟಿಂಗ್ ಆಡ್ತಿಲ್ಲ ಅಂತ ಹೇಳ್ಬೇಕು. ಇವರು ಮೂರು ಜನ ಮಿಡ್ ಓವರ್ಸಲ್ಲಿ ಫ್ಲಾಪ್ ಆಗಿದ್ದಾರೆ ಅಂತ ಹೇಳ್ಬೇಕು. ಇದು ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ ಅಂತ ಹೇಳ್ಬೇಕು. ಇವರು ಓಪನ್ ಅಪ್ ಆಗೋತ್ತಿಗೆ I P L ಮುಗ್ದೋದ್ರು ಮುಗ್ದೋಗುತ್ತೆ ಅಂತ ಹೇಳ್ಬೇಕು. ಸೊ ಈಗ ನಮ್ಮ ಆರ್ ಸಿ ಬಿ ತಂಡ ಪ್ಲೇ ಆಫ್ನ ಕೈ ಮುಗ್ ಮೀರುವಾಗ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬೇಕು. ಅದಾಗದೇ ಇರಲಿ, ಬೇಗ ಫಾರ್ಮಿಗೆ ಬರಲಿ ಅಂತ ಬಯಸೋಣ. ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು ಟಾಪ್ ಪ್ಲೇ ಟಾಮ್ ಕರನ್ ಯಾವ ರೀತಿ ಆಟ ಆಡಿದ್ರಪ್ಪ ಅಂದಾಯ್ತು ಅಂತಂದರೆ, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ನಲವತ್ತ ಎಂಟು ಬಾಲಲ್ಲಿ ಎಂಬತ್ತು ರನ್ಸ್ ಎಸೆದಿದ್ದಾರೆ ಅಂತ ಹೇಳ್ಬೇಕು. ಇವರು ಅದು ಕೂಡ not out ಆಗಿ ಉಳ್ಕೊಂಡ್ರು ಅಂತ ಹೇಳ್ಬೇಕು. ಇದರಲ್ಲಿ ಆರು ಸಿಕ್ಸ್ ಮತ್ತು ಮೂರು ಫೋರ್ ಇತ್ತು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದರೆ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳ್ಬೇಕು. ಇನ್ನು ಟಾಪ್ ಪ್ಲೇ ಅವರು ಮೂರು ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ನಾಲ್ಕು ಎಷ್ಟು ನಲ್ವತ್ತ ಎಂಟು ರನ್ ಕೊಟ್ಟು ಮೂರು ವಿಕೆಟ್ನ ಕಿತ್ತರು ಟಾಪ್ ಪ್ಲೇ ಅಂತ ಹೇಳ್ಬೇಕು. ವಿಕೆಟ್ ತಕ್ಕೊಟ್ರಲ್ಲ ಸಾಕು ಅಂತ ಖುಷಿ ಪಡಬೇಕು ಅಂತ ಹೇಳ್ಬೇಕು. ಮತ್ತು ಟಾಮ್ ಕರ್ನ ಕೂಡ ಇಲ್ಲಿ ಮಿಂಚಿತು ಅಂತ ಹೇಳ್ಬೇಕು ಗುರು. ಬೆಂಕಿ ಬೌಲಿಂಗ್ ಗುರು, ಐದು ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ಇಪ್ಪತ್ತ ಎಂಟು ರನ್ ಕೊಟ್ಟು ಐದು ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ಟಾಮ್ ಕರ್ನ್ ಒಬ್ಬ ಆಲ್ ರೌಂಡರ್ ಅಂದರೆ ತಪ್ಪಾಗ ಅಂತ ಹೇಳ್ಬೇಕು. ಬ್ಯಾಟಿಂಗ್ ಕೂಡ ಆಡ್ತಾರೆ. ಸ್ಯಾಮ್ ಕರನ್ ತಮ್ಮ ಅಣ್ಣನೋ ತಮ್ಮನ ಇರಬೇಕು ಟಾಮ್ ಕರನ್ ಅವರು, ಗೊತ್ತಿರ್ಬೋದು ನಿಮಗೆಲ್ಲ, ಇದು ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಟಾಮ್ ಕರನ್ ಅವರು ಮೊದಲು ರಾಜಸ್ಥಾನ್ ಪರವಾಗಿ ಆಡಿದ್ರು ಅಂತ ಹೇಳ್ಬೇಕು ಅಂತ ಅವರು I P ಎಲ್ನ ಕೈ ಬಿಟ್ಟ ನಂತರ ಅವರು ಅಷ್ಟೊಂದು ಯಾರು ಕೂಡ ಪಿಕ್ ಮಾಡಲ್ಲ ಅಂತ ಹೇಳ್ಬೇಕು. ಈಗ ಆರ್ ಸಿ ಬಿ ಪಿಕ್ ಮಾಡಿದರೆ ಚಾನ್ಸ್ ಕೊಡಿ ಗುರು, ಕೊಟ್ಟರಿಗೆ ಕೊಟ್ಟು ಸಾಯಿಸ್ಬೇಡಿ. ನಮಗೂ ಕೂಡ ಅದೇ ಬೇಜಾರು ಮಾಡಿಬಿಡುತ್ತೆ. ಕಳೆದ ವರ್ಷವೂ ಕೂಡ ಆರ್ ಸಿ ಬಿ ತಂಡ ಇದೇ ತಪ್ಪು ಮಾಡ್ತು ಅಂತ ಹೇಳ್ಬೇಕು. ಬ್ರೇಸ್ವೆಲ್ ಅವರಿಗೆ ಚಾನ್ಸ್ ಕೊಡ್ತಾರೆ ಐತೆ ಅಂತ ಹೇಳ್ಬೇಕು. ಎಲ್ಲೋ ಒಂದು ಮ್ಯಾಚ್ ಕೊಡೋರು ಆಮೇಲೆ ಸುಮ್ಮನಾಗೋರು, ಒಂದು ಮ್ಯಾಚ್ ಕೊಡೋರು ಸುಮ್ಮನಾಗೋರು. ಆ ಈ ಸಲ ಆ ರೀತಿ ಮಾಡಬೇಡಿ ಗುರು. ಇದ್ದಾರೆ ಪ್ಲೇಯರ್ಸ್ಗಳು, ಅವ್ರಿಗೆ ಚಾನ್ಸ್ ಕೊಟ್ಟು ನೋಡಿ ಗುರು, ಆಡ್ತಿರೋ ಅಂತ ಒಂದು ಎರಡು ಮೂರು ಮ್ಯಾಚ್ ಗುರು. ಸಿಗೋದು ಅಂತ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ, ಸರಿ ಕಪ್ ನಮ್ಮದೇ ಗುರು.